ಸರ್ಕಾರಿ ಆಸ್ಪತ್ರೆ ಎಂದರೆ ವಿವಿಧ ಭಾವನೆಗಳಿದ್ದು, ಇದೊಂದು ಸಮ ಸಮ ಸಾಮಾನ್ಯರಿಗೆ ಇರುವಂಥ ವ್ಯವಸ್ಥೆ ಎಂಬ ತಾತ್ಸಾರ ಅಭಿ ಅಭಿಪ್ರಾಯ ಇತ್ತು. ಆದರೆ ಈಗ ಜನರ ದೃಷ್ಟಿಕೋನ ಬದಲಾಗುತ್ತಿದೆ. ಇದಕ್ಕೆ ಕಾರಣ ಸರಕಾರಿ ಹಾಸ್ಪಿಟಲ್ನಲ್ಲಿ ಸಿಗುವ ಅತ್ಯಾಧುನಿಕ ಸವಲತ್ತುಗಳು. ಕೆಲವೊಂದು ನ್ಯೂನತೆಗಳನ್ನು ಕಾಡಿದರೂ ಜನರು ಬಹಳ ಅನುಕೂಲತೆಯಿಂದ ತೆರೆದುಕೊಳ್ಳುತ್ತಿದೆ. ಈ ಸುಸಜ್ಜಿತವಾದ ಆಸ್ಪತ್ರೆ ಶಸ್ತ್ರಾಗಾರ ಚಿಕಿತ್ಸಾ ಕೊಠಡಿ, ಡಯಾಲಿಸ್ ವ್ಯವಸ್ಥೆ, ಎಕ್ಸ್ರೇ ಘಟಕ, ಇತರ ತಪಾಸಣಾ ಸೌಲಭ್ಯಗಳೊಳಗೊಂಡ ಈ ಆಸ್ಪತ್ರೆ ಅತ್ಯಾಧುನಿಕ ಆಸ್ಪತ್ರೆಗೆ ಸರಿಸಾಟಿಯಾಗಿದೆ. ಸೇವಾ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಪೂರಕ ಪಾತ್ರ ವಹಿಸಿಕೊಳ್ಳುವುದು ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಈ ಆಸ್ಪತ್ರೆ ಅಂಗವಿಕಲರ ವಿಕಲರ ಪುನರ್ ಪುನರ್ವಸತಿ ಕೇಂದ್ರ ಸ್ಥಾಪಿಸಲು ನೆರವು ನೀಡಿದ ಭಾರತ್ ಪೆಟ್ರೋಲಿಯಂ ಸಂಸ್ಥೆಯ ಕೊಡುಗೆ ನಿಜಕ್ಕೂ ಶ್ಲಾಘನೀಯ. ಇದಕ್ಕೆ ನಾನು ಶ್ರೀಮತಿ ನೀರಾ ಸಿಂಗರನ್ನು ಅಭಿನಂದಿಸ್ತೇನೆ. ಅದೇ ರೀತಿ ಈ ಆಸ್ಪತ್ರೆಯ ಶವಗಾರ ಸೌಲಭ್ಯವನ್ನು ಮಾಡಿಕೊಟ್ಟ ಮಾರುತಿ ಸೇವಾ ಮಂದಿರ ಸಂಸ್ಥೆಯ ಸೇವೆ ಕೂಡ ಮೆಚ್ಚುವಂಥದ್ದು. ಹೀಗಿದ್ದಲ್ಲಿ ಸರ್ಕಾರದ ಕಾರ್ಯಕ್ರಮಗಳು ಸಮಾಜದ ಅಂತಿಮ ವ್ಯಕ್ತಿಗೆ ತಲುಪುವುದು ಖಂಡಿತ. ಇಲ್ಲಿ ಆಯುರ್ವೇದ ಚಿಕಿತ್ಸಾ ಸೌಲಭ್ಯ ಲಭ್ಯವಿರುವುದರಿಂದ ಇಲ್ಲಿ ಬರುವ ರೋಗಿಗಳ ಸಂಖ್ಯೆ ದಿನದಿನಕ್ಕೆ ಹೆಚ್ಚಾಗುತ್ತದೆ. ಆಸ್ಪತ್ರೆ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಗಮನವಿಟ್ಟು ಆಸ್ಪತ್ರೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಉದ್ದೇಶದಿಂದ ಇನ್ನು ಇನ್ನೊಂದು ಮಹಡಿ ಮಹಡಿ ನಿರ್ಮಾಣ ಯೋಜನೆ ಕೈಗೊತ್ತಲಾಗಿದೆ. ಹೀಗಾಗಿ ಇಂದು ನೂತನ ಸುಸಜ್ಜಿತ ಸುಸಜ್ಜಿತ ಹಾಸ್ಪಿಟಲ್ ಮೂಲಕ ಉಳ್ಳಾಲ ಭಾರತದಲ್ಲಿ ಒಂದು ಮಾದರಿ ಪಟ್ಟಣ ಎಂದು ಹೇಳಲು ಹೇಳಿದರೆ ಸುಳ್ಳಾಗದು. ಈ ಒಂದು ಆಸ್ಪತ್ರೆ ಈ ಎಲ್ಲ ಸುಸಜ್ಜಿತ ವ್ಯವಸ್ಥೆ ದೊರಕಲು ಕಾರಣಕರ್ತರಾದ ನನ್ನ ನೆಚ್ಚಿನ ಶಾಸಕರಾದ ಜನಾಬ್ ಯು ಟಿ ಖಾದರ್ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಕೊಡುಗೆ ಅಮೂಲ್ಯ ಮತ್ತು ಶ್ಲಾಘನೀಯ. ಅದೇ ರೀತಿ ನಾನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಆರೋಗ್ಯ ಅಧಿಕಾರಿಯಾದ ಡಾಕ್ಟರ್ ಎಚ್ ಆರ್ ತಿಮ್ಮಯ್ಯರವನ್ನು ಸೇವೆಯನ್ನು ಸಹ ಅಭಿನಂದಿಸ್ತೇನೆ. ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಅನೇಕ ಆಸ್ಪತ್ರೆ ಮತ್ತು ಆರೋಗ್ಯ ಕೇಂದ್ರಗಳನ್ನು ಒಳಗೊಂಡಿದ್ದು, ವಿವಿಧ ಕಡೆಯಲ್ಲಿ ರೋಗಿಗಳು ಈ ಭಾಗಕ್ಕೆ ಬಂದು ಇದರ ಪ್ರಯೋಜನವನ್ನು ಪಡೆಯುವುದನ್ನು ನಾವು ಕಾಣುತ್ತೇವೆ. ಮುಖ್ಯವಾಗಿ ಈ ಆಸ್ಪತ್ರೆಯ ಪ್ರಯೋಜನ ಬಡವರಿಗೆ ಸಿಗಬೇಕು.
ಈ ಒಂದು ಆರೋಗ್ಯ ಕೇಂದ್ರ ದೈನಂದಿನ ಉಸ್ತುವಾರಿ ಮಾಡಲು ನಮ್ಮ ಯೆನೆಪೋಯ ಆಸ್ಪತ್ರೆಯ ದೊರ ದೊರಕಿರುವುದು ನಮಗೊಂದು ದೊಡ್ಡ ಹೆಮ್ಮೆಯ ವಿಷಯ. ನನ್ನನ್ನು ಈ ಸಮಾರಂಭಕ್ಕೆ ಆಹ್ ಆಹ್ವಾನಿಸಿ ಗೌರವಿಸಿ ಎರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಅರ್ಪಿಸಿ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.